ಚಿತ್ರನಟಿ ಸುಮಲತಾ ಅಂಬರೀಶ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ವಿಧಾನ ಪರಿಷತ್ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡರ ವಿರುದ್ಧ ಅಂಬರೀಶ್ ಅಭಿಮಾನಿಗಳು ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನು ಹದಿನೈದು ನಿಮಿಷಕ್ಕೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು.
ಸುಮಲತಾ ಅಂಬರೀಶ್ ಅವರು ಮಂಡ್ಯ ಗೌಡ್ತಿಯಲ್ಲ, ಅವರ ಮೂಲ ಆಂಧ್ರಪ್ರದೇಶ ಎಂದು ಹೇಳಿಕೆ ನೀಡಿರುವ ಕೆಟಿ ಶ್ರೀಕಂಠೇಗೌಡರ ಭಾವಚಿತ್ರದ ಬ್ಯಾನರ್ಗೆ ಚಪ್ಪಲಿ ಸೇವೆ ಮಾಡಿ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಪಕ್ಷದ ಹಿರಿಯರ ಕಾಲಕ್ಕೆ ಎಂಎಲ್ಸಿ ಆಗಿರುವ ಶ್ರೀಕಂಠೇಗೌಡರಿಗೆ ಶ್ರೀಕಂಠೇಗೌಡರಿಗೆ ಅಂಬೆ ಅಣ್ಣನ ಕುಟುಂಬದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಶ್ರೀಕಂಠೇಗೌಡನಿಗೆ, ಅಂಬರೀಶ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ಶ್ರೀಕಂಠೇಗೌಡನಿಗೆ, ಅಣ್ಣನ ಮರದ ಕಳ್ಳ ಶ್ರೀಕಂಠೇಗೌಡನಿಗೆ, ಕೆರೆ ಶ್ರೀಕಂಠೇಗೌಡನಿಗೆ.
ಅಂಬರೀಶ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಒಟ್ಟೇಗೌಡನ ದೊಡ್ಡಿ ನಾಗೇಶ್ ಮಾತನಾಡಿ, ಕೂಡಲೇ ಶ್ರೀಕಂಠೇಗೌಡರು ಸುಮಲತಾ ಅಂಬರೀಶ್ ಅವರ ಬಳಿ ತಕ್ಷಣವೇ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ಅವರ ಮನೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅಂಬರೀಶ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಜಾತಿ ಬಗ್ಗೆ ಅವರ ನಿಂದಿಸಿ ಅವರು ಆಂಧ್ರದವರು, ಮಂಡ್ಯ ಮೂಲದವರಲ್ಲ ಅಂತ ಹೇಳಿ ಒಂದು ಹೆಣ್ಣಿನ ಬಗ್ಗೆ ಗೌರವ ಇಲ್ಲದಂತೆ ಅವಹೇಳನಕಾರಿಯಾಗಿ ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಇಟ್ಕೊಂಡು ಈ ತರ ಹೇಳಿಕೆ ಕೊಟ್ಟಿರೋದು ಅವರ ನಾಯಕತ್ವಕ್ಕೆ, ಅವರ ಮತ್ತೆ ಅವರ ಪಕ್ಷಕ್ಕೆ ಶೋಭೆ ತರುವಂತದಲ್ಲ. ಅಂಬರೀಷ್ ಅಣ್ಣ ಇದ್ದಾಗ ಒಂದು, ಇಲ್ಲದಾಗ ಒಂದು ಮಾತಾಡೋದಲ್ಲ. ಅಂಬರೀಷ್ ಅಣ್ಣ ಸೋಲ್ತೀವಿ ಅಂತ ಗೊತ್ತಾಗಿ ನಿಂತ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಅದು ಅವ್ರು ಇದ್ದಾಗ ಹೇಳಿಕೆ ಕೊಡ್ಬೇಕಾಗಿತ್ತು, ಅದೇನೋ ಒಂದು ಗೊತ್ತಾಗೋದು. ಆದ್ರೆ ಅವ್ರಿಲ್ಲ ಅಂತ ಏನೋ ಇವತ್ತಿನ ದಿವಸ ಏನಿಲ್ಲ. ಅಂಬರೀಷ್ ಅಣ್ಣನ ಕುಟುಂಬಕ್ಕೆ ನಾವು ಅಭಿಮಾನಿಗಳು, ಸೇವಕರಾಗಿರ್ತೀವಿ. ಅದೇ ರೀತಿ ಇವ್ರ ಪಕ್ಷದಲ್ಲಿ ಹೊರಗಡೆಯವ್ರಿಗೆ ನಾವು ಯಾರಿಗೂ ಮನ್ನಣೆ ಮಾಡೋದಿಲ್ಲ ಅಂತ ಹೇಳ್ತಾರಲ್ಲ, ಮಂಡ್ಯದ ಸೊಸೆ ಅವರು ಯಾರನ್ನೇ ಕೇಳಿದ್ರು ಅಂಬರೀಷ್ ಅಣ್ಣನ ಅವರ ದಂಪತಿ ಆದರ್ಶ ಜೀವನ ನಲವ ಮೂವತ್ತ ಆರು ವರ್ಷದಿಂದ ಅವರ ಜೀವನ ಏನು ಅಂತ ಇಡೀ ನಮ್ಮ ಕರ್ನಾಟಕಕ್ಕೆ ಗೊತ್ತು. ಯಾವ ರೀತಿ ಅವ್ರು ಬಾರ್ ಬಾರ್ ಬಾಳ್ಕೊಂಡ್ ಬಂದಿದ್ದಾರೆ ಅವರು ಏನು ಎತ್ತ ಅಂತ. ಅದೇ ರೀತಿ ಈ ಈ ಪಕ್ಷದಲ್ಲಿ ಇಟ್ಕೊಂಡು, ಜೆಡಿಎಸ್ ಪಕ್ಷದಲ್ಲಿ ಇಟ್ಕೊಂಡು ಕೆ ಟಿ ಶ್ರೀಕಂಠೇಗೌಡರು ಇಲ್ಲಿರುವಂತ ಒಂದು ಬಕೆಟ್ ಇಡೀ ರಾಜಕಾರಣ ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೆ ಜನಗಳಿಂದ ಆಯ್ಕೆ ಮಾಡುವಂತ ತಾಕತ್ತಿಲ್ಲ. ಪದವೀಧರ ಕ್ಷೇತ್ರದಲ್ಲಿ ಬಂದು ಮೂರ್ ಸಾರಿ ಗೆದ್ದು ಇಲ್ಲಿ ಎಂ ಎಲ್ ಸಿ ಆಗಿದ್ದಾರೆ. ಅದು ಅವರು ಮದ್ದೂರು ತಾಲೂಕಿಗೆ, ಮಂಡ್ಯ ಜಿಲ್ಲೆಗೆ ಅವ್ರ ಕೊಡುಗೆ ಏನು? ಅಂಬರೀಷ್ ಅಣ್ಣನ ಹೆಸರು ಹೇಳಿದ್ರೆ ಮಂಡ್ಯ ಜಿಲ್ಲೆಯಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು ಅಂಬರೀಷ್ ಅಣ್ಣ ಏನು ಅಂತ. ಅವ್ರ ಕುಟುಂಬದ ಬಗ್ಗೆ ಮಾತಾಡೋಕೆ ಅವರಿಗೆ ಯಾವ ರೀತಿಯಾದ ಹಕ್ಕಿದೆ? ಇವರೆಲ್ಲ ಯಾವುದೇ ರೀತಿಯಾದಂತ ಯಾರೇ ಆಗ್ಬೋದು, ಅವರು ರಾಜಕಾರಣಿಗಳು ರಾಜಕಾರಣಿಗಳೇ ಆಗ್ಬೋದು, ಯಾರೇ ಆಗ್ಬೋದು, ಅಂಬರೀಷ್ ಅಣ್ಣ ಇಲ್ಲ ಅಂತ ಅವ್ರ ಕುಟುಂಬದ ಬಗ್ಗೆ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ರೆ ನಾವು ಅಂಬರೀಷ್ ಅಣ್ಣನ ಅಭಿಮಾನಿಗಳು ಇಂದು ಬತ್ತಿದ್ದೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಅಭಿಮಾನಿಗಳು ಕರ್ನಾಟಕದಾದ್ಯಂತ ಏನು ಅಂತ ತೋರಿಸ್ತೀವಿ. ಇದು ಎಚ್ಚರಿಕೆ ಅವ್ರಿಗೆ ಅಷ್ಟೇ. ಇವತ್ತು ಕೊಡ್ತಾ ಇರೋದು ಬರೀ ಎಚ್ಚರಿಕೆ.
ನೇತೃತ್ವವನ್ನು ಲೋಕೇಶ್, ಯಶವಂತ್, ರಾಘವೇಂದ್ರ, ವಿನಯ್, ಸೋಮಣ್ಣ, ಪುರುಷೋತ್ತಮ್, ಗುಂಡಾ, ದೀಪು, ಗಿರೀಶ್ ವಹಿಸಿದ್ದರು.